ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಹನುಮಂತನು ಭರತನಿಗೆ ಶ್ರೀರಾಮನ ಆಗಮನವನ್ನು ಹೇಳಿದ್ದು ಎಂಬ ನೂರ ಇಪ್ಪತ್ತೆಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಮಾರನೆಯ ದಿವಸ ಶ್ರೀರಾಮನು ಅಯೋಧ್ಯ ಪಟ್ಟಣವನ್ನು ಸ್ಮರಿಸಿಕೊಂಡು ತನ್ನ ಪರಮಭಕ್ತನಾದ ಗುಹನನ್ನು ವಿಚಾರಿಸಬೇಕೆಂದೆಣಿಸಿ ಹನುಮಂತನನ್ನು ಕರೆದು ಹೀಗೆಂದನು. ಹನುಮಂತ, ನೀನು ಅಯೋಧ್ಯ ಪಟ್ಟಣಕ್ಕೆ ಹೋಗು. ಮಧ್ಯ ಮಾರ್ಗದಲ್ಲಿ ಶೃಂಗಿಬೇರವೆಂಬ ಪಟ್ಟಣವಿದೆ. ಆ ಪಟ್ಟಣದಲ್ಲಿ ನನ್ನ ಪ್ರಾಣಕ್ಕೆ ಸಮಾನವಾದ ಸಮಾನವಾಗಿ ಸಖನಾದ ಗುಹನಿದ್ದಾನೆ. ಆತನ ಸಮೀಪಕ್ಕೆ ಹೋಗಿ ಆತನ ಯೋಗಕ್ಷೇಮವನ್ನು ವಿಚಾರಿಸಿ ನಾನು ಸೀತಾ ಲಕ್ಷ್ಮಣ ಸಮೇತನಾಗಿ ತಿರುಗಿ ಬಂದುದನ್ನು, ನನ್ನ ಯೋಗಕ್ಷೇಮವನ್ನು ಆತನಿಗೆ ಹೇಳಿ ಅಯೋಧ್ಯ ಪಟ್ಟಣಕ್ಕೆ ಹೋಗು. ಅಲ್ಲಿ ನನ್ನ ತಮ್ಮನಾದ ಭರತನನ್ನು ಕಾಣಿಸಿಕೊಂಡು ನಾನು ಸೀತಾ ಲಕ್ಷ್ಮಣರ ಸಮೇತನಾಗಿ ಸುಖವಾಗಿ ಬಂದ ವೃತ್ತಾಂತವನ್ನು ಮೊದಲು ತಿಳಿಸಿ, ಆಮೇಲೆ ಬಲವಂತನಾದ ರಾವಣನು ಮಾಯೆಯಿಂದ ಮೋಸವನ್ನು ಮಾಡಿ ಸೀತಾದೇವಿಯನ್ನು ಅಪಹರಿಸಿಕೊಂಡು ಹೋದುದನ್ನು, ನಾನು ಸುಗ್ರೀವನೊಡನೆ ಸ್ನೇಹವನ್ನು ಬೆಳೆಸಿ ವಾಲಿಯನ್ನು ಕೊಂದದ್ದನ್ನು, ನೀನು ಸೀತಾದೇವಿಯನ್ನು ಅರಸಿಕೊಂಡು ಹೋಗಿ ಎಲ್ಲಿಯೂ ಕಾಣದೆ ಸಂಪಾತಿಯ ಮಾತಿನಿಂದ ಸಮುದ್ರವನ್ನು ದಾಟಿ ಹೋಗಿ ಸೀತಾದೇವಿಯನ್ನು ಕಂಡು ಬಂದದ್ದನ್ನು, ನಾವು ಸೇತುವೆಯನ್ನು ಕಟ್ಟಿ ಸಮುದ್ರವನ್ನು ದಾಟಿ ಹೋಗಿ ರಾವಣನನ್ನು ಸಂಹರಿಸಿ ಸೀತಾದೇವಿಯನ್ನು ಬಿಡಿಸಿಕೊಂಡದ್ದನ್ನು, ನಾನು ದೇವೇಂದ್ರ, ವರುಣ, ಬ್ರಹ್ಮದೇವ, ಪರಮೇಶ್ವರರೇ ಮೊದಲಾದವರ ಕೃಪೆಯಿಂದ ನಮ್ಮ ತಂದೆಯಾದ ದಶರಥ ರಾಜನನ್ನು ಕಾಣಿಸಿಕೊಂಡು ಸೀತಾ ಲಕ್ಷ್ಮಣ ಸುಗ್ರೀವ ವಿಭೀಷಣಾದಿಗಳನ್ನು ಕೂಡಿಕೊಂಡು ಬಂದದ್ದನ್ನು ತಿಳಿಸು. ಆತನ ಮುಖ ವಿಕಾಸ, ಸಂಕೋಚ, ಸ್ವರವರ್ಣ ಸ್ವರ ಮುಖವರ್ಣ ಇಂಗಿತಗಳಿಂದ ಆತನ ಮನಸ್ಸಿನ ಅಭಿಪ್ರಾಯವನ್ನು ತಿಳಿದುಕೋ. ಸಮಸ್ತ ವಸ್ತು ಕೋಶಗಳಿಂದ ಪರಿಪೂರ್ಣವಾಗಿ ಕುಲಕ್ರಮಾಗತ ಕ್ರಮಾಗತವಾಗಿ ಬಂದ ರಾಜ್ಯವನ್ನು ಬಿಡುವವನಾರು? ಒಂದು ವೇಳೆ ಭರತನಿಗೆ ನಾನು ಬಂದ ವಿಷಯದಿಂದ ಸಂತೋಷವಾಗದಿದ್ದರೆ ಭರತನು ರಾಜ್ಯವನ್ನು ಪರಿಪಾಲಿಸಿಕೊಂಡು ಸುಖವಾಗಿರಲಿ. ಆತನ ಅಭಿಪ್ರಾಯವನ್ನು, ಆತನು ಆ ಯೋಚಿಸಿಕೊಂಡಿರುವ ಕಾರ್ಯವನ್ನು ತಿಳಿದುಕೊಂಡು ನಾವು ಅಯೋಧ್ಯ ಪಟ್ಟಣಕ್ಕೆ ಬರುವುದಕ್ಕೆ ಮೊದಲೇ ಮೊದಲೇ ಬಂದು ನನಗೆ ಎಲ್ಲ ವಿಷಯವನ್ನು ತಿಳಿಸು ಎಂದು ಹೇಳಿದನು. ಆ ಮಾತನ್ನು ಕೇಳಿ ಹನುಮಂತನು ಮನುಷ್ಯಾಕಾರವನ್ನು ತಾಳಿ ಗರುಡನಂತೆ ಅಂತರಿಕ್ಷ ಮಾರ್ಗದಲ್ಲಿ ಮಾರ್ಗದಿಂದ ಗಂಗಾ ಯಮುನಾ ಸಂಗಮಕ್ಕೆ ಬಂದು ಶೃಂಗಿಬೇರಪುರಕ್ಕೆ ಹೋಗಿ ಗುಹನನ್ನು ಕಾಣಿಸಿಕೊಂಡು ಆತನನ್ನು ಕುರಿತು, ಎಲೈ ಗುಹನೆ, ಮಹಾಪರಾಕ್ರಮಿಯಾದ ಶ್ರೀರಾಮನು ನನ್ನನ್ನು ನಿನ್ನ ಸಮೀಪಕ್ಕೆ ಕಳುಹಿಸಿದನು. ಆತನು ಸೀತಾ ಲಕ್ಷ್ಮಣರ ಸಮೇತನಾಗಿ ಸುಖವಾಗಿದ್ದಾನೆ. ಆತನು ಹದಿನಾಲ್ಕು ವರುಷ ವನವಾಸವನ್ನು ಮುಗಿಸಿ ನಿನ್ನೆ ಪಂಚಮಿ ದಿವಸದಲ್ಲಿ ಭರದ್ವಾಜಾಶ್ರಮಕ್ಕೆ ಬಂದು ಅಲ್ಲಿ ಉಳಿದುಕೊಂಡಿದ್ದಾನೆ. ಇಂದು ಇಲ್ಲಿಗೆ ಬರುತ್ತಿದ್ದಾನೆ. ಈಗ ನಿನಗೆ ಆ ಸ್ವಾಮಿಯ ದರ್ಶನವಾಗುವುದು ಎಂದು ಹೇಳಿದನು. ಅನಂತರ ಅಲ್ಲಿಂದ ಮುಂದೆ ನಾನಾ ವಿಚಿತ್ರವಾದ ವೃಕ್ಷಗಳಿಂದ ಪರಿಪೂರ್ಣವಾದ ವನಗಳಿಂದ ಇಟ್ಟಣಿಸಿ ಸರ್ವಾಭರಣ ಭೂಷಿತೆಯರಾದ ಸ್ತ್ರೀಯರಿಂದ ರಮಣೀಯವಾಗಿ ದೇವೇಂದ್ರನ ಚೈತ್ರ ರಥವೆಂಬ ಉದ್ಯಾನವನದೋಪಾದಿಯಲ್ಲಿದ್ದ ರಮಣೀಯವಾದ ಉದ್ಯಾನವನಗಳನ್ನು ನೋಡುತ್ತಾ ಅಯೋಧ್ಯ ಪಟ್ಟಣದ ಸಮೀಪದಲ್ಲಿದ್ದ ನಂದಿ ಗ್ರಾಮವನ್ನು ಸೇರಿ ಭರತನನ್ನು ಕಂಡನು. ಆ ಸಮಯದಲ್ಲಿ ಭರತನು ಶರೀರವೆಲ್ಲವೂ ಕೃಶವಾಗಿ ಜಡೆಗಳನ್ನು ಧರಿಸಿಕೊಂಡು ದೈನ್ಯ ಭಾವದಿಂದ ಕೃಷ್ಣಾಜಿನವನ್ನು ಹೊದ್ದುಕೊಂಡು ತನ್ನ ಅಣ್ಣನಾದ ಶ್ರೀರಾಮನು ಬರಲಿಲ್ಲವೆಂಬ ವ್ಯಥೆಯಿಂದ ಚಿಂತಾಕ್ರಾಂತನಾಗಿದ್ದನು. ಕಂದ ಮೂಲ ಫಲಾಹಾರ ಮೊದಲಾದ ನಿಯಮಗಳಿಂದ ಬ್ರಹ್ಮಚರ್ಯ ವ್ರತವನ್ನು ಆಶ್ರಯಿಸಿ ನಾರು ಬಟ್ಟೆಯನ್ನುಟ್ಟುಕೊಂಡು ಬ್ರಹ್ಮರ್ಷಿಗಳ ತೇಜಸ್ವಿನೋಪ ತೇಜಸ್ವಿನೋಪಾದಿಯಲ್ಲಿ ತೇಜಸ್ಸುಳ್ಳವನಾಗಿ ಬ್ರಹ್ಮ ಕ್ಷತ್ರಿಯ ವೈಶ್ಯ ಶೂದ್ರರೆಂಬ ನಾಲ್ಕು ಜಾತಿಗಳು ಒಂದಕ್ಕೊಂದು ಸಂಕರವಾಗಿ ಬೆರೆಯದಂತೆ ಪರಿಪಾಲಿಸಿಕೊಂಡು ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಯತಿ ಎಂಬ ನಾಲ್ಕು ಆಶ್ರಮದವರು ಅವರವರ ಸದಾಚಾರವನ್ನು ತಪ್ಪದ ಹಾಗೆ ನಡೆಸಿಕೊಂಡು ಕುಲಕ್ರಮಾಗತವಾಗಿ ಬಂದ ಪ್ರಧಾನರನ್ನು ಕೂಡಿಕೊಂಡು ರಾಜ್ಯಭಾರವನ್ನು ನಡೆಸುತ್ತಿದ್ದನು. ಆ ಭರತನು ರಾಜ್ಯ ಸುಖದಲ್ಲಿ ಲೋಲುಪ್ತಿಯಲ್ಲದೆ ಲೋಲುಪ್ತಿ ಇಲ್ಲದೆ ಸಾಕ್ಷಾತ್ ಧರ್ಮವೇ ಒಂದು ಆಕಾರವಾಗಿ ಅವತರಿಸಿತು ಎಂಬಂತೆ ಶೋಭಿಸುತ್ತಿದ್ದನು. ಹನುಮಂತನು ಆತನನ್ನು ನೋಡಿ, ಭರತ, ದಂಡಕಾರಣ್ಯದಲ್ಲಿ ನಾರು ಬಟ್ಟೆಗಳನ್ನುಟ್ಟು ಆಹಾರ ನಿಯಮವನ್ನು ಮಾಡಿಕೊಂಡಿದ್ದ ಶ್ರೀರಾಮನು ಸೀತಾ ಲಕ್ಷ್ಮಣರ ಸಮೇತನಾಗಿ ಸುಖವಾಗಿ ಬಂದಿದ್ದಾನೆ. ಈ ವಿಷಯವನ್ನು ನಿನಗೆ ಹೇಳಲು ನನ್ನನ್ನು ಕಳುಹಿಸಿದನು. ಆತನು ಇನ್ನೊಂದು ಕ್ಷಣ ಮಾತ್ರದಲ್ಲಿ ನಿನಗೆ ದರ್ಶನವನ್ನು ಕೊಡುವನು. ಇನ್ನು ನೀನು ನಿನ್ನ ಮನಸ್ಸಿನ ಚಿಂತೆಯನ್ನು ಬಿಟ್ಟು ಸ್ವಸ್ಥ ಚಿತ್ತನಾಗಿರು. ಶ್ರೀರಾಮನು ರಾವಣನನ್ನು ಕೊಂದು ಜಯಗಳಿಸಿ ಸೀತಾ ಲಕ್ಷ್ಮಣರ ಸಮೇತನಾಗಿ ಸುಗ್ರೀವಾದಿ ಕಪಿನಾಯಕರ ಮಿತ್ರ ಬಲವನ್ನು ಕೂಡಿಕೊಂಡು ಬರುತ್ತಿದ್ದಾನೆ. ದೇವೇಂದ್ರನೊಡನೆ ಶಚೀದೇವಿಯು ಬರುವಂತೆ ಶ್ರೀರಾಮನೊಡನೆ ಸೀತಾದೇವಿಯು ಬರುತ್ತಿದ್ದಾಳೆ ಎಂದು ಹೇಳಿದನು. ಆ ಮಾತನ್ನು ಕೇಳಿ ಭರತನು ಸಂತೋಷಾತಿಶಯದಿಂದ ಮೇಲಕ್ಕೆ ಎದ್ದು ಆನಂದಾತಿಶಯದಿಂದ ಕಣ್ಣುಗಳನ್ನು ಮುಚ್ಚಿಕೊಂಡು ಶ್ರೀರಾಮನನ್ನು ಧ್ಯಾನ ಮಾಡಿದನು.
ತನಗೆ ಪ್ರಿಯವಾದ ಮಾತನ್ನು ಹೇಳಿದ ಹನುಮಂತನನ್ನು ತನ್ನ ಕೋಮಲವಾದ ಭುಜಗಳಿಂದ ಆಲಿಂಗಿಸಿಕೊಂಡು ಆತನ ಶರೀರದ ಮೇಲೆ ಆನಂದಾಶ್ರುಗಳನ್ನು ಕರೆಯುತ್ತಾ ಆತನನ್ನು ಕುರಿತು, ಎಲೈ ಪುರುಷ ಶ್ರೇಷ್ಠ, ನೀನು ದೇವತೆಯೋ ಮನುಷ್ಯನೋ, ನೀನು ಯಾರು? ನನ್ನ ಮೇಲಣ ದಯೆಯಿಂದ ಇಲ್ಲಿಗೆ ಬಂದು ನನ್ನೊಡನೆ ಶ್ರೀರಾಮನು ಸೀತಾ ಲಕ್ಷ್ಮಣ ಸಮೇತನಾಗಿ ಬಂದನೆಂಬ ಸಂತೋಷ ವಾರ್ತೆಯನ್ನು ಹೇಳಿದೆ. ಇದಕ್ಕೆ ನಿನಗೆ ಬಹುಮಾನವಾಗಿ ಒಂದು ಲಕ್ಷ ಗೋವುಗಳನ್ನು, ನೂರು ಗ್ರಾಮಗಳನ್ನು, ಸರ್ವಾಭರಣ ಭೂಷಿತೆಯರಾದ ರೂಪ ಲಾವಣ್ಯ ಸೌಂದರ್ಯಗಳಿಂದ ಶೋಭಿಸುವ ಹದಿನಾರು ಮಂದಿ ಕನ್ನಿಕೆಯರನ್ನು ಕೊಡುತ್ತೇನೆ ಎಂದು ಹೇಳಿದನು. ಶ್ರೀರಾಮನ ಆಗಮನವನ್ನು ಕೇಳಿ ಭರತನಿಗೆ ಹಿಡಿಸಲಾರದಷ್ಟು ಆನಂದವಾಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.